ಮುಮ್ಮೆಟ್ಟ ಗುಡ್ಡದೊಳಗ ಅಮೋಘಸಿದ್ಧ ಮುತ್ಯಾಗ ಬೀಜ ಗುತ್ತಿ ಬೈಲಾಗ ಎಲ್ಲಾರ ಮಾಳಾಪುರ ಅಮೋಘಸಿದ್ಧ ಭೇಟಿ ಆಗೈತಿ.
ನಿಮ್ಮ ಒಡೆಯರ ಗುಡಿ ಕಟ್ಟ್ಯಾರ
ಅದಕ್ಕ ನಮ್ಮ ಮಠ ಮನೆಯವ್ರು ಹೋಗಿ ಗುಡಿ ಕಟ್ಟಾರ ಅಂತೇಳಿ ಸಿದ್ಧ ಮಾಡ್ರಿ, ನಿಮಗೆ ಕೈ ಮುಗಿದು ಹೋಗ್ತಾನ ನಾನು.
ಅಮೋಘ ಸಿದ್ಧನ ಗುಡಿ.
ನೀವು ಬೀಜ ಗುತ್ತಿ ಬೈಲಾಗ ಬಂದ್ ಅಮೋಘಸಿದ್ಧ ಬೀಜ ಮಾರಿ ಒಯ್ದ ಸೋ ಸೋತಾತ. ನೀವು ಹೋಗಿರಿ ನೋಡಕ್ ಅವಾಗ, ನೀವು ಹೋಗಿರಿ ನೋಡಕ, ನೀವು ಹೋಗಿರಿ, ಆ ನಿಮ್ ಕಲ್ಪನಾ ಮಾಡಿ ದುನಿಯಾ ಬರ್ಕೊಂಡಿರಿ.
ಯಾರು ನೀವಿದ್ರೆ ಅವಾಗ? ನೀವಿದ್ರೆ ಅವಾಗ ನೀವು ಬರೇ ಬಾಯಿ ಮಾತಾಡಿ ಬಾಯಿ ಬಡಿದ ಕೆಲಸ ಅಲ್ಲ.
ಸಿದ್ಧರ ವಿಷಯ ಗದ್ದಲಕ್ಕೆ ಬೀಳಬೇಡ್ರಿ, ಸಿದ್ಧರ ವಿಷಯಕ್ಕೆ ಗದ್ದಲಕ್ಕೆ ಬೀಳಬೇಡ್ರಿ ಬುಳ್ಳಪ್ಪಣ್ಣಾರ.
ನೀವು ನೀವು ಗದ್ದಲಕ್ಕೆ ಬೀಳಕತ್ತೀರಿ.
ಇದ್ರಾಗ ಬಹಳ ಮಂದಿ ಆಗಿ ಹೋಗ್ಯಾರ, ನಿಮ್ಗೆ ಗೊತ್ತದ.
ನಮಗೂ ಕುಣದ ನಮ್ಮ ಕೈಯಾಗ ಬಹಳ ಮಂದಿ ಆಗಿ ಹೋಗ್ಯಾರ
ಹಾ, ನದಿ ಮೂಲ ಋಷಿ ಮೂಲ ಕೆಣಕ ಬರ್ದ ತೆಳರು ಕೆಣಕಾಕ್ ಹೋಗ್ಬೇಡ್ರಿ ದಯವಿಟ್ಟು.
ನೋಡ್ರಿ. ಒಂದೇ ಮಾತು ಹೇಳ್ತೀನಿ, ಬೆಂಕಿ ಹಚ್ಚಬೇಕಾಗಿದ್ರ ಕಡ್ಡಿ ಪಟ್ನ ಕಡ್ಡಿ ಎರಡು ಬೇಕೇ.
ಬೇಕ
ಮಕ್ಕ ಕಡ್ಡಿ ಬಿದ್ದಾಗೆ ಬೆಂಕಿ ಹತ್ತದ.
ಹತ್ತತೈತಿ
ಹೌದಾ? ಹಿಂಗ ಎರಡೂ ಮಾತಿನ ಘರ್ಷಣೆಗಳು ಅದಾವ.
ಅದಾವ.
ಇಬ್ರು ಕಲಾವಿದರ ಮಾತಿನಲ್ಲಿ ಮಾತಾಡಿದೆವು, ಹೌದಾ?
ಹೌದು
ಯಾಕಂದ್ರ ಅವ್ರೊಂದು ಮಾತು ಹೇಳ ನಾವೊಂದು ಹೇಳುದೇ ಹಾಕದ, ಅವ್ರೊಂದು ಹೇಳ ನಾವೊಂದು ಹೇಳುದೇ ಹಾಕದ.
ಹೌದು ಹೌದು
ನಮ್ದು ಸುಳ್ಳು ಮಾಡ್ಲಕ್ಕ ಅವ್ರೇನೇ ಮಾಲೀಕರಲ್ಲ, ಅವ್ರದ್ದು ಸುಳ್ಳು ಮಾಡ್ಲಕ್ಕ ನಾ ಮಾಲೀಕಲ್ಲ, ದೈವದವ್ರ ಮಾಲೀಕ. ಅಮೋಘಸಿದ್ಧ ಮುತ್ಯಾನ ಗುಡಿ ಬೀಜಗುಂತಿ ಮೇಲೆ ನೋಡ್ಲಾಕ ಆದ್ರೂ ಸಿಗ್ತದೆ.
ಇಲ್ಲ,
ಜಗತ್ತಿನಾಗ ಒತ್ತಾಟೆಲ್ಲ ಒಂದೊಂದು ಕೆಲಸಗಳಾಗ್ಯಾವ. ನೀವ್ ಯಾರು ಏನು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಅವ್ರಿಗೆ ನಾವಂದ್ರ ಅವ್ರು ಕ್ಷಮಾ ಮಾಡ್ತಾರ, ಅವ್ರು ನಮಗಂದ್ರ ನಾವು ಕ್ಷಮಾ ಮಾಡ್ತೀವಿ. ಎರಡು ಕಲಾವಿದರುಗಳು ಒಪ್ಕೊಂಡಿವಿ, ನಮ್ಮ ಮಂಗಳ ಮಾಡಿಬಿಡ್ತೀವಿ.
ಹೌದು.
ಬೇಕಾದಾಗ ಹಂಗಲ್ರಿ ಸರ, ಹಿಂಗ ವಾದ ಬೇಕಾದಾಗ ಕಟ್ಕೊಳಕ್ ಯಾರು ಬರಂಗಿಲ್ಲ.
ನೋಡ್ರಿ ನಮ್ಮ ಇಲ್ಲಿ ನೋಡ್ರಿ ಬುಳ್ಳಪ್ಪ ಮಾಸ್ತರ್ ಅವ್ರ, ನಾ ಒಂದ್ ಮಾತು ಹೇಳ್ತೇನೆ, ನಮ್ಮ ಮಠ ಮನೆಯವ್ರು ಬಂದ್ ಕಟ್ಟ್ಯಾರ್ರಿ.
ಯಾರು ನಿಮ್ಮ ಮಠ ಮನೆಯವ್ರು?
ನಮ್ಮ ಮಠ ಮನೆಯವ್ರು ಬಂದು ಅಲ್ಲಿ ಯಾ ಅಲ್ರಿ, ಮತ್ ನಮ್ಮದ್ ಹೊಲ ಐತಂದ್ರ ಅಲ್ಲಿ ನಮ್ಮದ್ ನಮ್ಮದ್ ಬೇಕಲ್ಲ ಉತ್ತಾರ.
ಯಾರು ನಿಮ್ಮ ಮಠ ಮನೆ? ನಿಮ್ಮ ಮಠ ಮನೆಯವ್ರು ನಿಮ್ಮ ಗುಡಿಯಲ್ಲಿ ಕಟ್ಟ್ಯಾರ್ರಿ?
ಯಾರ್ರೀ ಅವ್ರು ಎಲ್ಲಿ ಕಟ್ಟ ಹೊಲ ಯಾರ್ದು ಇರ್ತೈತಿ ಅವ್ರದ ಉತ್ತಾರ ಹೊಂಟಬೇಕಲ್ಲ.
ನಿಮ್ಮ ಮಠ ಮನೆಯವ್ರು ಆ ಯಾ ಈ ಸದ್ದ ಕಾಸಿಲಿಂಗ ಮುತ್ಯಾನ ನಮ್ಮ ಮನೆಗೆ ಬಂದಂತ ನಿಮ್ಮ ಮನ್ಯಾಗ ಗುಡಿ ಕಟ್ಟ ನಡೀತೇನ್ರಿ?
ಹಾ, ಅದನ್ನೇ ಕೇಳತ್ತೇನೆ ನಾನು. ನೋಡ್ರಿ, ನೀವು ದುನಿಯಾ ಬುಕ್ಕ ಬರ್ದಿರಿ, ದುನಿಯಾ ಗುಡಿ ಕಟ್ಕೊಂತೀರಿ, ದುನಿಯಾ ಬರ್ದಿರಿ, ನಮ್ಮ ಮಟ್ಟ ಮನೆಯವ್ರು ಯಾರ್ಯಾರು ಮಾಡ್ಯಾರ ಅಂತ ಹೇಳ್ರಿ.
ಕಾಸಿಲಿಂಗ ಮುತ್ಯ ಇವತ್ತು ಫರೀಟ್ ಅವ್ರ ಮನೆಗೆ ಬಂದಾನ, ನಮ್ಮ ಮನ್ಯಾಗ ಬಂದ ಅಂತೇಳಿ ಗುಡಿ ಕಟ್ಕೋತ್ರಿ ಏನ್ ನೀವು?
ಹಾ, ಯಾರು?
ಇವ್ರಿಗೆ ದೈವ ಕೇಳಕತ್ತೀನಿ ನಾನು.
ಹೌದಾ?
ಕಾಸಿಲಿಂಗ ಮುತ್ಯ ಓಯ್,
ಅವ್ರು ಬೇಕಾದ್ರೆ ಕಟ್ಕೋಬಹುದ್ಲ, ಅವ್ರಿಗೆ ಬೇಕಾತರ ಅವ್ರು ಕಟ್ಕೋಬಹುದ್ಲ?
ಬೇಕಾದ್ರೆ ಕಟ್ಕೊಳಕ್ ಬರಂಗಿಲ್ರಿ,
ಇಲ್ಲ, ಕಟ್ಕೋಬಹುದು. ಈಗ ಬೇಕಾದ್ರ ಭಕ್ತರನ್ ತನ್ ದೇವ್ರ ತಂದಾರ ಇಲ್ಲಿಗ.
ಕೆಲಸ ಹಂಗ ಆಗ್ಯಾವ ಹಿಂದ.
ಬುಳ್ಳಪ್ಪ ಸರ ಇಲ್ಲಿ ವಿಚಾರ ಮಾಡ್ರಿ, ಬುಳ್ಳಪ್ಪ ಸರ್ ಕಾಚಿ ಮತ್ತೆ ಬೇಕಾಗಿ ತಂದಾರ ಇಲ್ರಿ? ಅವ್ರು ಬೇಕಾದ್ರೆ ಅವ್ರ ಹೊಲ ಬಾಳ ದೊಡ್ಡದಿತ್ರ ಗುಡಿನೂ ಕಟ್ಕೋಬಹುದು. ಹುಲಿಜಂತಿ ಒಳಗ ಅವರು ದಾನಪ್ಪಗಳ ಮನ್ತಂದವ್ರು ಶಿರಾಡೋಣಾಗ ಅವ್ರ ಹೊಲದಾಗ ಗುಡಿ ಕಟ್ಕೊಂಡಾರ.
ಅಮೋಘಸಿದ್ಧ ಗುಡಿ ಯಾರು ಕಟ್ಟ್ಯಾರ ಸರ?
ಬೀರ್ಸಿ ಬೀರ್ಸಿದ್ದ ನೋಡ್ರಿ ಬುಳ್ಳಪ್ಪ ಮಾಸ್ತರ್ ಅವ್ರು. ಸುಮ್ನ ಮಾತಿಗೆ ಮಾತ ನೀವು ಯಾರು ಎಲ್ಲಿ ನಿಮಗ್ ಬೇಕಾದ ಮೂಲ ಪಿಡಿದ ಕೇಳ್ಬೇಡ್ರಿ ನೀವು.
ನಾವು ಮಾತಿಗೆ ಮಾತಲ್ಲ. ಅಮೋಘಸಿದ್ಧ ಗುಡಿ ಯಾರು ನಿಮ್ಮವ್ರು ಕಟ್ಟ್ಯಾರೆ? ನಿಮ್ಮವ್ರು ಅಮೋಘಸಿದ್ಧ ಗುಡಿ ಮೂಲ ಪೀಠದಾಗ
ನೀವು ಬೀಜ ಗುತ್ತಿ ಬೈದಾಗ ನೀವು ನೀವು ಕಟ್ಟಿರೋ ನಾವು ಕಟ್ಟಿವು ನೋಡ್ರಿ.
ನೀವೇ ನಡ್ರಿ, ನಮ್ಮವ್ರು ಅದ್ ಅದನ್ನ ನಮ್ಮವ್ರು ಕಟ್ಟ್ಯಾರತ್ತ ನಾವು
ಅವ್ರ ಅಮಾವಾಸ್ಯದ ಮಾಲಿಗರಾಗ ಬೆಟ್ಟಿನ ಇಲ್ಲ. ನಮ್ಮ ಮುಮ್ಮೆಟ್ಟು ಗುಡ್ಡದಾಗ ಸಿದ್ಧ ಮಾಡಿ ತೋರ್ಸ್ರಿ, ನಿಮಗ್ ಹೌದತ್ತು.
ಆ ಮೂಲ ಪೀಠದಾಗ ನಿಮ್ಮವ್ರು ಗುಡಿ ಕಟ್ಟ್ಯಾರ,
ಮುಮ್ಮೆಟ್ಟು ಗುಡ್ಡದೊಳಗ ಅಮಾವಾಸ್ಯದ ಮುತ್ಯಾಗ ಬೀಜ ಗುತ್ತಿ ಬೈಲಾಗ ಎಲ್ಲಾರ ಮಾಳಾಪುರ ಅಮಾವಾಸ್ಯದ ಬೆಟ್ಟಾಗೈತಿ.
ನಿಮ್ಮ ಒಡೆಯರ ಗುಡಿ ಕಟ್ಟ್ಯಾರ.
ಅದಕ್ಕ ನಮ್ಮ ಮಠ ಮನೆಯವ್ರು ಹೋಗಿ ಗುಡಿ ಕಟ್ಟಾರ ಅಂತೇಳಿ ಸಿದ್ಧ ಮಾಡ್ರಿ, ನಿಮಗ ಕೈ ಮುಗಿದು ಹೋಗ್ತಾನ ನಾನು.
ಅಮೋಘ ಸಿದ್ಧನ ಗುಡಿ
ನೀವು ಗಪ್ಪ ನೀವು ಸುಮ್ಮನೆ ನಾ ಹೇಳ್ತೇನೆ.
ಅಮೋಘ ಸಿದ್ಧನ ಗುಡಿ
ಹಲೋ, ಅಮೋಕ್ಷದ ಗುಡಿ ಮುಮ್ಮೆಟ್ ಗುಡ್ದಾಗ ಕಟ್ಲಿ, ಎಟ್ಟ ಮಂದಿ ಭಕ್ತರು ಕಟ್ಟ್ಯಾರ ಆದ್ರೆ ಹೇಳ್ಬೇಡ್ರಿ.
ನಿಮ್ಮವರೇ ಕಟ್ಟ್ಯಾರ ಅಂತೇಳಿ ಏನು ದಾಖಲೆ ಐತಿ?
ಹೌದು, ಅಮೋಕ್ಷದ ಮಟ್ಟ ಮನೆ ಒಳಗ ಅಮೋಕ್ಷದ ಉತ್ತಾರ ಏನೈತೆ ಅದು ದಾಖಲಾದ ಬರ್ಲೆ ತೋರಿಸ್ತು ನಿಮಗ.
ನಿಮ್ಮವರೇ ಕಟ್ಟ್ಯಾರ ಗುಡಿ?
ಯಾರು ಅಮೋಕ್ಷದ ನಮಗ ಮಟ್ಟ ಮನೆ ನಿಮಗ ನಿಮಗ ದಾಖಲಾತಿ, ನಿಮಗ ಭಕ್ತರಿಗೆ ದಾಖಲಾತಿ.
ನಿಮ್ಮ ನಿಮ್ಮ ಒಡೆಯರ ಕಟ್ಟ್ಯಾರ ಯಾವ್ದು? ನಾವು ಭಕ್ತ ಮತ್ತ ಹಂಗೆ ಬೀಜ ಮುತ್ತ ಭಕ್ತರೇ ಕಟ್ಟ್ಯಾರ ಅದನ್ನ.
ಅಮೋಕ್ಷದ ಮುತ್ತೆ ಹದಿನೆಂಟು ಜಾತಿ ಪಂಗಡಿಗಳ ಸಂಬಂಧ. ಅಮೋಕ್ಷದ ಮುತ್ತೆ ಹದಿನೆಂಟು ಜಾತಿ ಪಂಗಡಿಗೆಲ್ಲ ಅದಾನ, ಬೇಕಾದವ್ರು ಕಟ್ಕೊಂಡವ್ರು.
ಮಾಳಿಂಗರಾಯ ಬೀರ್ದೇವ್ರ ಅಟ್ರಾಪಗಡಿ ಜಾತ್ರೆಗೆ ಭಕ್ತರ ಭಕ್ತರದಾರ
ನಿಮಗೊಂದು ಮಾತು ಹೇಳ್ತೀನಿ ಕೇಳಿ ಬುಳ್ಳಪ್ಪ ಸರ್ ಅವ್ರು ಬಹಳ ತಿಳ್ಕೊಂಡಿರಿ. ಈಗ ಮಕ್ಕನಾಪುರದವರು ಅಲ್ಲಿ ಸೋಮಲಿಂಗ ಬಂದಾನೆ ಅಂತಾರು, ಸೋಮದೇವ್ರ ಅಟ್ಟವರು ಸೋಮಲಿಂಗ ಅದಾನ ಅಂತಾರು. ನಾಮ ಒಂದಾಯ್ತಲ್ಲ, ಎರಡು ಜಾಗ ಒಂದೇನು? ಆ ಈಗ ಬುಳ್ಳಪ್ಪ ಮಾಸ್ತರ್ ನೀವು ಅದ್ರ ಐವತ್ತು ವರ್ಷ ಆಗೈತಿ, ಇನ್ನೊಬ್ಬ ಸಣ್ಣ ಬುಳ್ಳಪ್ಪ ಅದಾನಂದ್ರ ಅವ ತರಿಯೋ ಬುಳ್ಳಪ್ಪ ಅನ್ನಕ್ ಬರಂಗಿಲ್ಲ. ಅದಕ್ಕ ನೋಡ್ರಿ, ಸುಮ್ನೆ ಮಾತಿಗೆ ಮಾತು ಬಳಸಿ ವಿಷಯ ಉತ್ತಂಡ ಮಾಡಬೇಡ್ರಿ. ಅದು ನೀವು ಮಾಡ್ಲಕತ್ತೀರಿ.
ನೋಡ್ರಿ, ನೀವು ಇತ್ತಂಡು ವಾದ ಮಾಡಕತ್ತೀರಿ, ನಾವು ಮಾಡಿಲ್ಲ.
ಯಾರು?
ಹೆಂಗ ಅಮೋಘಸಿದ್ಧ ಮುತ್ತೆ ಅಟ್ರಾಪಗಡಿ ಜಾತಿಗೆ ದೇವ್ರದಲ್ಲ, ಬೀರ್ ದೇವ್ರ ಶರಣ ಮಾಳಿಂಗರ ಅಟ್ರಾಪಗಡಿ ಎಲ್ಲಾ ಜಾತಿಗೆ ದೇವ್ರದಾನ.
ಹಾ, ಇಲ್ಲ ಹೇಳ್ರು, ಎಲ್ಲ ಇಲ್ಲ ತಿಳಿನಿ.
ಎಲ್ಲಾರು ಕಟ್ಟ್ಯಾರ, ಅದನ್ನು ಭಕ್ತರೇ ಕಟ್ಟ್ಯಾರ.
ಮೊದಲೇ ಅಲ್ಲಿ ನಾನು ದೇವರಪ್ಪ ನಾಮ ಹಲವು, ನಾವು ನೀವು ಮಾಡ್ಕೊಂಡಿವು.
ಮತ್ತೆ ನೀವು ಮತ್ತೆ ನೀವು ಕಟ್ಟಿರತ್ ನಮ್ಗೆ ಯಾಕತ್ತೀರಿ ನೀವು?
ಮತ್ತ ಅಲ್ಲಿ ಬೀಜ ಗುತ್ತಿ ಬೈಲಾಗ ಬಂದ ಅಮೋಕ್ಷದ ಬೀಜ ಮಾರಿ ಒಯ್ದ ಸೋ ಸೋತಾತ. ನೀವು ಹೋಗಿರಿ ನೋಡಕ್ ಅವಾಗ, ನೀವು ಹೋಗಿರಿ ನೋಡಕ, ನೀವು ಹೋಗಿರಿ.
ಯಾರು ನೀವಿದ್ರೆ ಅವಾಗ? ನೀವಿದ್ರೆ ಅವಾಗ ನೀವು ಕಲ್ಪನಾ ಮಾಡಿ, ನಾವೇ ಕಲ್ಪನಾ ಮಾಡಿದ್ರಿ.
ಆ ನಿಮ್ ಕಲ್ಪನಾ ಮಾಡಿ ದುನಿಯಾ ಬರ್ಕೊಂಡಿರಿ. ಏ ಅಮೋಕ್ಷದ ಕಡಿಮೆ ಮಾಡಿ ನೀವು ದುನಿಯಾ ಬರ್ಕೊಂಡಿರಿ. ಇಲ್ಲ, ನಮ್ಮ ಮಠ ಮನೆಯವ್ರು ಹೇಳಾರ ಅಮೋಕ್ಷದ ಮುತ್ಯ ದಾಪಾರದಾಗ ಬಂದ ಮಾಳಿಗರಾಯ ಮರ್ತ ಲೋಕದಾಗ ಹುಟ್ಟ್ಯಾನು, ಅವಾಗ ಅವಾಗ ಸಂಬಂಧ ಇಲ್ಲ, ಯಾವ ಹೇಳ್ರು ಕೇಳಬ್ಯಾಡ್ರಿ ಅಂತೇಳಿ ನಮ್ಮ ಮಠ ಮನೆಯವ್ರು ಹೇಳ್ಯಾರ.
ನಮ್ಮ ನಮ್ಮ ಮಟ್ಟ ಮನೆಯವ್ರು ನಮಗೆ ಹೇಳ್ಯಾರ, ನಮ್ಮ ನಮ್ಮ ಮಟ್ಟ ಮನೆಯವ್ರು ನಮಗೂ ಹೇಳ್ಯಾರ, ನಮ್ಮ ಮಟ್ಟ ಮನೆಯವರೇ ಹೇಳ್ತಾರೆ.
ನಮ್ಮ ಮಠ ಮನೆಯವ್ರು ಹೇಳ್ಯಾರು ಬೀಜ ಗೊತ್ತಿ ಬೈಲಾಗ ಅಮೋಕ್ಷದ ಮಾಳಿಗರಾಗ ಬೆಟ್ಟಿನ ಆಗಿಲ್ಲ.
ಈ ಸದಾ ಹೋದ್ರ ಆಗೈತೆ ಅಂತ ಹೇಳ್ತಾರ,
ಅಡಿಯಪ್ಪ ಮರ ಹೇಳೋಣ ಏನಾಗೈತೆ ಎಲ್ಲ ಎಲ್ಲ ಹೇಳ್ಯಾರ, ನಿಮಗ್ ಗೊತ್ತತ್ಲ, ಎಲ್ಲ ನಿಮಗ್ ಗೊತ್ತತ್ಲ.
ಒಬ್ರೇ ಬರ್ದಿಲ್ಲ.
ಅಡಿಯಪ್ಪ ಮರ ಹೇಳಿದ್ದು ಎಲ್ಲ ಗೊತ್ತತ್ರಿ. ನೋಡ್ರಿ ಶಿವಪ್ಪಣ್ಣ, ಶಿವಪ್ಪಣ್ಣ ಜರ ಸಿದ್ಧರ ಸಿದ್ಧರ ವಿಷಯ ಗದ್ದಲಕ್ಕೆ ಬೀಳಬೇಡ್ರಿ, ಸಿದ್ಧರ ವಿಷಯಕ್ಕೆ ಗದ್ದಲಕ್ಕೆ ಬೀಳಬೇಡ್ರಿ ಬುಳ್ಳಪ್ಪಣ್ಣರ.
ಬರೇ ಬಾಯಿ ಮಾತಾಡ್ಬೇಡ್ರಿ, ಬರೇ ಬಾಯಿ ಮಾತಾಡಿ ಬಾಯಿ ಬಡಿದ ಕೆಲಸ ಅಲ್ಲ. ನೀವು ನೀವು ಗದ್ದಲಕ್ಕೆ ಬೀಳಕತ್ತೀರಿ.
ಇದ್ರಾಗ ಬಹಳ ಮಂದಿ ಆಗಿ ಹೋಗ್ಯಾರ, ನಿಮಗ್ ಗೊತ್ತದ.
ನಮಗೂ ಕುಣದ, ನಮ್ ಕೈಯಾಗ ಬಹಳ ಮಂದಿ ಆಗಿ ಹೋಗ್ಯಾರ.
ಹಾ, ನದಿ ಮೂಲ ಋಷಿ ಮೂಲ ಕೆಣಕ ಬರದ ತೆಳೆರು ಕೆಣಕಾಕ್ ಹೋಗ್ಬೇಡ್ರಿ ದಯವಿಟ್ಟ.
ನಾವು ಕೆಣಕಿಲ್ಲ,
ನೀವು ಕೆಣಕಾತರಿ.
ನೀವು ಕೆಣಕಾಕತ್ತೀರಿ.
ಮಾ ಮಾಳಿಗೆ ಅಮೋಕ್ಷತೆ ಯಾವ ಯುಗದಾಗ ಮುಮ್ಮೆಟ್ಟು ಗುಡ್ಡದಿಂದ ಬಂದ ಗಪ್ರಿ?
ಆ ಅದು ನನಗ್ ಕೊಂಡಿಲ್ಲ.
ಕೈಲಾಸದಿಂದ ಅಮೋಕ್ಷತೆ ಯಾವಾಗ ಬಂದ?
ಆ ಯುಗದಾಗಿದ್ರೆ ನೀವು ನೀವಿದ್ರೆ ಆ ನಮ್ಮ ಹಿರಿಯರು ಹೇಳ್ಕೊತೆ ಬಂದಾರ
ಅಮ್ಮ ನಮ್ಮ ಹಿರಿಯರು ಬರ್ದಿಟ್ಟಾರಿಲ್ಲ, ನಿಮ್ಮ ಹಿರಿಯರು ಏನ್ ನಿಮ್ಗೆ ಬೇಕಾದಂಗ ಬರ್ಕೊಂಡಿರಿ. ಈಗ ನಾವೇನು ಹೇಳಿಲ್ಲ, ನಾ ಏನ್ ಹೇಳೇನ್ರಿ ಬೇಕಾದಂಗ.
ಮತ್ತೆ ನೀವು ಬೇಕಾದ್ರೆ ಹೇಳ್ತೀರ ಅಂದ್ರ ನಿಮ್ಮದು ನಂಬಲಾಕ್ ಬರ್ತೇನೆ.
ಅಮೋಕ್ಷದ ಮಟ್ಟ ಮನ್ಯಾಗ ಏನ್ ಇತಿಹಾಸ ಅತ್ಲ ಒಂದೇ ಮಾತು ಹೇಳ್ತಾನ ದೈವಕ್ಕ. ಅಮೋಕ್ಷದ ಮಟ್ಟ ಮನೆ ಅವ್ರು ಸಾವಿರ ಮಂದಿ ಪುರಾಣ ಬರ್ದಾರ ಕರೆ, ಮಾಳಪ್ಪ ಅಮೋಘಸಿದ್ಧ ಹಿಂಗ ಕುಡೀರು ಇಂತಲ್ಲಿ ಹೆಚ್ಚು ಕಮ್ಮಿ ಆಗಿರುತ್ತೆ. ಅವು ಇನ್ನ ತಕ್ಕ ನಮ್ಮ ಮಹಾರಾಜರಾಗ್ಲಿ ಹಾಡವ್ರಾಗ್ಲಿ ಎಷ್ಟೋ ಮಂದಿ ನಮ್ಮಲ್ಲಿ ಲಮಾನಟ್ಟಿ ತುಕಾರಾಮ್ ಮಹಾರಾಜೆಲ್ಲ ಹಾಡ್ಯಾರ, ಸಂಕನಾಳ ಗುರ್ಲಿಂಗ್ ಮಾಸ್ತರ್ ಹಾಡ್ಯಾರ, ಮತ್ತ ಉಮದಿ ಮಾನಸಿದ ಮಹಾರಾಜ್ ಹಾಡ್ಯಾರ, ಕಾರ್ಕಲ್ ಜಾಕೀರ್ ಸಾಬ್ ಹಾಡ್ಯಾರ, ಅಮರೇಶ್ವರ್ ಮಹಾರಾಜ್ ಹಾಡ್ಯಾರು, ನನ್ನ ಗುರು ತಪ್ಸಿ ಸಿದ್ದರ್ಗೌಡ್ರು ಹಾಡ್ಯಾರು. ಇನ್ನ ತಕ್ಕ ಮಾಳಪ್ಪ ಅಮೋಘಸಿದ್ಧ ಅಂತೇಳಿ ಭೇದ ಮಾಡಿ ಅವ್ರು ಯಾವತ್ತೂ ಪುರಾಣ ಬರ್ದಿಲ್ಲ. ಪುರಾಣ ಬರ್ದವ್ರು ಎಲ್ಲ ನಿಮ್ಮವ್ರೇ.
ಇವರೆಲ್ಲ ಈಗ ಇವ್ರ ಇವರೆಲ್ಲ ಈ ಕಡೆ ಹಾಡ್ದವ್ರ ಹೆಸರು ಹೇಳ್ತಾರ.
ಪುರಾಣ ಬರ್ದವ್ರೆಲ್ಲ ಇವ್ರೇ, ಇವ್ರು ಭೇದ ಮಾಡೋರು ಇವ್ರೇ.
ಈ ಕಡೆ ಇವ್ರ ಈ ಕಡೆ ಹಾಡ್ದವ್ರ ಹೆಸರು ಇವ್ರು ಹೇಳ್ತಾರ.
ಮುಮ್ಮೆಟ್ಟ ಗುಡ್ಡದ ಮೇಲೆ ಸಿದ್ಧ ಮಾಡಿಕೊಟ್ಟು ನಾನು, ಮುಮ್ಮೆಟ್ಟ ಗುಡ್ಡದ ಮೇಲೆ ನಮ್ಮ ಮಟ್ಟ ಮನೆ ಮ್ಯಾಗ ಸಿದ್ಧ ಮಾಡಿಕೊಡ್ತನು.
ಎಷ್ಟೋತನ ಇವರೆಲ್ಲ ಈ ಕಡೆ ಹಾಡ್ದವ್ರ ಹೆಸರು ಹೇಳ್ತಾರ. ಹತ್ತರಗಾರಿಯಪ್ಪ, ಕೊಂಕಣಗಾವಿ ಎಲ್ಲಪ್ಪ, ಲೋಣಿ ಸದಾಶಿವ, ದೇವ್ರ ಚನ್ನಬಸಪ್ಪಗೌಡ್ರು, ಇವರೆಲ್ಲಾ ಹಿಂದೆ ಜೆ ಅವರು ಅಂಜುಟ್ಗಿ ಕಲ್ಲಾಪುತ್ತೆ ಜಗತ್ತಿನಾಗ ಇದಕ್ಕ ಮೊದಲು ಹಾಡ್ದವ್ರದಾರ.
ಎಷ್ಟೋ ಮಂದಿ ಹಾಡ್ಯಾರು.
ಅವರೆಲ್ಲಾ ಜಗತ್ತಿನಾಗ ಉಲ್ಲೇಖ ಬರ್ದಿಟ್ಟಾರ.
ಹಾ ಹಾ
ಹಿಂಗೆ ಮಾಡ್ಯಾರ, ಹಿಂಗೆ ಕುಡಿಯಾರ್ತೆ. ಏನು ಈಗಿದ್ದವ್ರ ಮಾತು ನಂಬುದು, ಅವಾಗಿದ್ದವ್ರ ಮಾತು ನಂಬುತ್ತೀರ? ನೀವೇ
ಒಬ್ರು ಮಾತಾಡ್ರಿ, ಒಬ್ರು.
ನೋಡ್ರಿ, ನೀಗಿದ್ದವ್ರು ನೋಡ್ತೀರ, ಆಗಿದ್ದವ್ರು ನೋಡ್ತೀರ ಅಂತೀರಿ ನೀವು.
ಏ ಮಾತಾಡ್ಲಿಕ್ಕತ್ತೀವಿ
ನನ್ನ ಹೆಸರಲ್ಲೇ ಉತ್ತಾರ ನಾಲ್ಕು ಎಕರೆನೋ ಹತ್ತು ಎಕರೆ ಐತಂದ್ರ ಎಲ್ಲೆಲ್ಲಿ ಐತೆ ಅನ್ನೋದು ನಮ್ಮಪ್ಪ ನನಗೆ ಹೇಳಿ ಹೋಗ್ಯಾನು.
ತಾಯಿಲಿ ನಾವು ನಾವು ಉತ್ತಾರ ಕೊಡ್ತೀವಿ.
ತಮ್ಮ, ಇಲ್ಲಿ ಇಂತಲ್ಲಿ ಹೊಲ ಐತೆ ಅಂತ ಹೇಳ್ಯಾರು. ನಿನ್ನ ಉತ್ತಾರ ನೀ ದುನಿಯಾ ಬರ್ಕೊಂಡಿ, ನಿನ್ನ ಉತ್ತಾರ ಒರಿಜಿನಲ್ ಅಲ್ಲ, ನಿನ್ನ ಉತ್ತಾರ ಡೂಪ್ಲಿಕೇಟ್, ನಿನ್ನ ಉತ್ತಾರ ಡೂಪ್ಲಿಕೇಟ್.
ಉತ್ತಾರ ದುನಿಯಾ ಮಾಡ್ಕೊಳ ಯಾರೇ? ನಿಮ್ಮ ಹೊಲ ನಮ್ಮ ಹೆಸರು ಹಚ್ತೀರೇನ? ನಿಮ್ಮ ಹೊಲ ನಮ್ಮ ಹೆಸರು ಹಚ್ತೀರಿ ಯಾರೇ? ಉತ್ತಾರ ನಾ ಮಾಡ್ಕೊಳಕ್ ಬರ್ತೇನ್ರಿ?
ಯಾಕಂದ್ರ ಮೂರೂರು ಮುಂಗಡಿ ಒಳಗ ನಿನ್ನ ಉತ್ತಾರ ಫೋಕಸ್ ಉತ್ತಾರ, ನಿನ್ನ ಉತ್ತಾರ ಗೊಲ್ಲ ಉತ್ತಾರ.
ಉತ್ತಾರ ಉತ್ತಾರ ನಾ ಮಾಡ್ಕೊಳಕ್ ಬರ್ತೈತಿ? ಇಲ್ಲ, ನಿಮ್ಮ ನಿಮ್ಮದು ಗೊಲ್ಲ, ನಿಮ್ಮ ಉತ್ತಾರಿ ನೀವು ಯಾರೇ ನಮ್ಮ ಉತ್ತಾರಿ ಮಾಡ್ಕೊಳಕ್ ಬರ್ತೇನ?
ನೋಡ್ರಿ, ಒಂದ್ ಮಾತು ಹೇಳ್ತೀನಿ ಕೇಳ್ರಿ, ಏನು ಜಗಳಿಲ್ಲ. ಇಲ್ಲಿ ಒಂದು ದೈವಕ್ಕೆ ವಿನಂತಿ ಮಾಡ್ತಾನು. ಅಮೋಘ ಸಿದ್ಧನ ಮಟ್ಟ ಮನಿ ಒಳಗ, ಮಾಳಿಗರನ ಮಟ್ಟ ಮನಿ ಒಳಗ ಅಮೋಘ ಸಿದ್ಧ ಮುತ್ಯ ನಮ್ಮ ಮಾರಾಯರು, ಒಡೆಯರು, ಮಧುಗೊಂಡ ಮುತ್ಯರು, ಸಿದ್ಧ ಸಿರಿ ಇಂಥ ವಿಷಯಗಳನ್ನ ಏನ್ ತಮಗ ಬರ್ದಾರಲ್ಲ, ಸತ್ಯ ಎತ್ತದಲ್ಲ ಅಟ್ಟೆ ಹೇಳ್ಕೊತ ಬಂದೀವು. ಅದನ್ನ ಬಿಟ್ಟ ಸಿದ್ಧರಿಗೆ ಅಲ್ಲಿ ಹೋಗಿ ಸೋತ ಅವ್ ಗಪ್ರಿ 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 ಮತ್ತ ಬೀಜ ಗೊತ್ತಾಗ ಬಂದ ಬೀಜ ಮಾರಿ ಕೊಟ್ಟ.
ನಾವು ಸಿದ್ಧರಿಗೆ ಸೋತಾರಂದಿಲ್ಲ, ಏನಿಲ್ಲ. ನಮ್ಮಲ್ಲಿ ಏನ್ ವಿಷಯ ಬರ್ದಿಟ್ಟಾರ ಹಿರಿಯರೇ ಬರ್ದಿಟ್ಟಾರ, ಅದನ್ನೇ ನಾವು ಎಲ್ಲಾ ಮಂದಿಗೆ ಹೇಳಕತ್ತೀವಿ.
ಮತ್ ಸಿದ್ಧ ಬೀಜ ಗುತ್ತಿ ಮೇಲೆ ಮ್ಯಾಗಿಂದ ಭೇದ ಯಾರು ಮಾಡ್ರಿ?